Chetan ಅವರೇ ಹೇಳ್ತೀನಿ, ನಿಮ್ದು ರೂಪುರೇಷೆನು ನಿಮ್ಮದು ಕಾರ್ಯವ್ಯಾಪ್ತಿಯನ್ನು ನಿಮ್ಮಲ್ಲೇ ಇಟ್ಕೊಳ್ಳಿ.
ಇಟ್ಕೊಳ್ಳಿ.
ವಾಣಿಜ್ಯ ಮಂಡಳಿಗೆ ನೀವು ಸರಿಗಟ್ಟಾಗಿ ಸಮ ಸಮ ಎಪ್ಪತ್ತೆಂಟು ವರ್ಷ ಇತಿಹಾಸಗಳ ಸಂಸ್ಥೆಗೆ ನೀವು ಚಾಲೆಂಜ್ ಮಾಡೋಕೆ ಹೋಗ್ಬಿಡಿ. ದಯವಿಟ್ಟು ನೀವು ಮಾಡ್ಕೊಳ್ಳಿ. Don't use cinema ರಂಗ ಅಂತ ಯೂಸ್ ಮಾಡಿಬಿಡಿ.
ಕರೆಕ್ಟ್.
ಚಿತ್ರರಂಗದಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ. ತೊಂದರೆ ಆದಾಗ ನೋಡ್ಕೊಳ್ಳೋಕೆ ಜವಾಬ್ದಾರಿ ನಮ್ಮದಿದೆ. ಈಗಾಗಲೇ ಕೂಲಂಕುಷ ತೇಜಸ್ವಿ ವೆಂಕಟೇಶ್ ಹೇಳಿದ ಪ್ರತಿಯೊಂದು ವರ್ಣ ನಾನು ಕೂಡ ಒಪ್ಕೊಳ್ತೀನಿ. ಸಿನಿಮಾ ಅಂದರೆ ಸಿನಿಮಾನೇ. ಸಿನಿಮಾದಲ್ಲಿ ಇಂಥ ವಿಚಾರಗಳಿದ್ದಾಗ ಈಗ ಸಿನಿಮಾದ ಸೋ ಸೋ ಮೆನಿ ಸೀನ್ಸ್ ಬರುತ್ತೆ. ಲವ್ ಸೀನ್ ಮಾಡೋಕ್ಕಾಗತ್ತೆ, ಸೆಂಟಿಮೆಂಟ್ ಸೀನ್ ಮಾಡೋಕ್ಕಾಗತ್ತೆ, ಬೆಡ್ರೂಮ್ ಸೀನ್ ಮಾಡೋಕ್ಕಾಗತ್ತೆ. ಏನೂ ಮಾಡಬೇಡ ಅಂದ್ರೆ ಅರ್ಥ ಸರ್? What is cinema? ಸುಮ್ಮನೆ ನಾವೇನೋ ಸುಮ್ಮನೆ ಈಗ ಪಕ್ಕದಲ್ಲಿ ಕೂತಲ್ಲ ಸಿಸ್ಟ್ರು, ಸುಮ್ಮನೆ ಹೆಂಗ್ಬಿಟ್ರೆ ಮೀಟು ಅಂದ್ಬಿಟ್ಟು
ನಾನೇನು ಸಿಸ್ಟರ್ ಅನ್ಬೇಡಿ, ಪರಲ್ಲ, ಭಾವನಾ ಅನ್ನಿ, ಏನ್ ತೊಂದ್ರೆ ಇಲ್ಲ ನನಗೆ.
ಭಾವನಾ ಭಾವನಾ ಸಿಸ್ಟ್ರು ಏ ಭಯ ಅಮ್ಮ. ಈಗ ಈಗ
ನೋಡಿ ಇವಾಗ ಅದು
ಕೇಳಿ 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 ಭಾವನಾ ಅವರು ನಮಗೂ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳ ಸ್ನೇಹ.
ಪಾಪ ಹುಷಾರು.
ಎಷ್ಟು ಒಳ್ಳೆಯವ್ರಂದ್ರೆ ಏನಲ್ಲ ಹಂಗಲ್ಲ ವಿಚಾರ. ನಾವು ಅಷ್ಟು ಗೌರವ ಕೊಡ್ತೀವಿ. Not that ನಾವು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು ನಮ್ಮ ನಮ್ಮ ಚಿತ್ರರಂಗದಲ್ಲಿ ಮುಖ್ಯವಾಗಿ ಯಾರೂ ಅಂತ ಕೆಲಸ ಮಾಡಿಲ್ಲ.
ಅಲ್ಲ, ಈ ತರ ಈ ತರ ಮಾನಸಿಕವಾಗಿ.
ಈ ಥರ ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಕಲಶ ಮೇಲೋರ್ಗ ಮಾಡಿ ನಮ್ಮ ನಮ್ಮಲ್ಲೇ ದ್ವಂದ್ವಕ್ಕಿಟ್ಟು ನಮ್ಮ ನಮ್ಮಲ್ಲೇ ಚರ್ಚೆ ಆಗೋ ಥರ ಈ ಥರ ವೇದಿಕೆಗಳ ಫಾರ್ಮ್ ಮಾಡ್ಕೊಂಡು ಮಾಡೋ ಅವಶ್ಯಕತೆ ನಿಮ್ಗಿತ್ತೇನ್ರಿ? ದಯವಿಟ್ಟು ಇನ್ನು ಮುಂದೆ ಅಂಥದಕ್ಕೆ ಯಾವುದೇ ಥರದ ನಮ್ಮ ಅದು ಅದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ.
ಅಧ್ಯಕ್ಷರೇ, ಇನ್ನೊಂದು ಮಾತು ಹೇಳಿ. ಹಾಂ,
ಇಲ್ಲಿಂದ ನನ್ನ ಸ ಮುಖ್ಯಮಂತ್ರಿಗಳು ಕೂಡ ನಾನು ಹೇಳಿದ್ದೀನಿ, ಕೇಳಿದ್ರು ಏನಪ್ಪ ಸರ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಯಾವುದೇ ಕಾರಣಕ್ಕೂ ಯಾವ ಹೇಳಿ ಯಾವುದು ಇಲ್ಲ ಸರ್, ಈಗ ಅದು ಅವಶ್ಯಕತೆ ಇಲ್ಲ.
ಒಂದು ವೇಳೆ ಒತ್ತಾಯ ಕೊಟ್ಟರೆ ಅಧ್ಯಕ್ಷರೇ, ಚಿತ್ರರಂಗ ಬಂದ್ ಆಗಲೇಬೇಕು. ಹಾಂ,
ಇಲ್ಲಿಗೆ ಗೊತ್ತಾಗಿದ್ದವರಿಗೆ ಕಡಾಕ ಸರ್ ವಾಣಿಜ್ಯ ಮಂಡಳಿಗೆ ಲೆಟ್ರ್ ಬರ್ದಾರೆ, ವಾಣಿಜ್ಯ ಮಂಡಳಿ ಲೆಟ್ರ್ ಕೊಟ್ಟಿದ್ದೀರಾ, ಆ ಲೆಟ್ರಿಗೆ ಸಹ ಹದಿನೆಂಟು ಹದಿನೆಂಟು ಪಾಯಿಂಟ್ಗಳು ಉತ್ತರ ಕೊಡೋ ಕೆಲಸ ನಾವು ಮಾಡೋಣ.
ಅಲ್ಲ, ಆ ಥರದ್ದೇನೋ ಒತ್ತಡ ಬಂದರೆ ಹಾಂ ಸರಿ. ಹ್ಞೂ, Yes sir, yes sir,
ತಮ್ಮದು ಕನ್ಸಲ್ಟೇಷನ್ ಮಾಡ್ತೀನಿ. overall ಎಲ್ಲ ಯೋಚನೆ ಮಾಡಿ ಅಲ್ಟಿಮೇಟ್ಲಿ ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿ ಇದೆ ಸುಪ್ರೀಂ, ಅವರಲ್ಲಿ ಎಲ್ಲ ಚರ್ಚೆ ಮಾಡಿ ಆಮೇಲೆ ನಾವು ಇದನ್ನು ಕೊಡುವಂಥ ಕೆಲಸ ಮಾಡ್ತೀವಿ.
ಎಸ್, ಮುಂದಕ್ಕೋಣ.
ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಯಾವ ಉತ್ತರನೂ ಅವ್ರಿಗೆ ಕೊಡೋಕ್ಕಾಗಲ್ಲ. ಕೊಟ್ಟೆ ನಾವು ಗೌರವ ಕೊಡೋದು ಕೊಟ್ಟೆ ಕೊಡ್ತೀವಿ, ಆ ಉತ್ತರ ಕೊಟ್ಟೆ ಕೊಡ್ತೀವಿ.
ಎಸ್,
ಅನ್ಲೆಸ್ ಅಂಟಿಲ್ ಅನ್ಲೆಸ್ ಅಂಟಿಲ್ ವಾಣಿಜ್ಯ ಮಂಡಳಿಯಲ್ಲಿ ಚರ್ಚೆ ಮಾಡಿ ಕೂರ್ ಚರ್ಚೆ ಆದ್ಮೇಲೆ ಕೊಡೋಂಥ ಕೆಲಸ ಮಾಡ್ತೀವಿ ಅಂತ ಮುಗಿಸ್ತೀನಿ ಸರ್.
ಅದೆಷ್ಟು ದಿನ ಆದರೂ ಚಿಂತೆ ಇಲ್ಲ, ಸಮಗ್ರವಾಗೇ ಕೊಡಬೇಕು. Yes sir.